ಕೆರೂರು ಪಟ್ಟಣದ ಮೌಲಾನಾ ಅಬುಲ್ ಕಲಾಂ ಆಜಾದ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ನೌಜವಾನ್ ಸಿರತ್ ಕಮಿಟಿಯ ಅಧ್ಯಕ್ಷ ಮೌದಿನ್ ಸಾಬ್ ದೊಡ್ಕಟಿ ಅಧ್ಯಕ್ಷತೆಯಲ್ಲಿ ಮಕ್ಕಳಿಗೆ ವ್ಯವಹಾರ ಜ್ಞಾನ ವೃದ್ಧಿಸುವ ಉದ್ದೇಶದಿಂದ ಶಾಲೆಯ ಮೈದಾನದಲ್ಲಿ ತಿನಿಸಿ ಮಳಿಗೆಗಳನ್ನು ನಿರ್ಮಾಣ ಮಾಡಿ ಮನೆಯಿಂದ ತಯಾರಿಸಲ್ಪಟ್ಟ ತರತರದ ಪೌಷ್ಟಿಕ ಆಹಾರ, ಫಾಸ್ಟ್ ಫುಡ್, ಚಹಾ, ಬಿಸ್ಕೆಟ್, ಮೆಕ್ಕೆಜೋಳ ರೊಟ್ಟಿ, ಸಜ್ಜಿ ರೊಟ್ಟಿ, ತರತರದ ಚಟ್ನಿ ತಯಾರಿಸಿಕೊಂಡು ಮಕ್ಕಳ ಪ್ರತಿಯೊಂದು ಮಳಿಗೆಗೆ ಒಂದು ಗುಂಪು ಮಾಡಿ ಅಂಗಡಿಗಳಿಗೆ ಮೌಲಾನಾ ಅಬುಲ್ ಕಲಾಂ ಆಜಾದ್ ಹೆಲ್ದಿ ಫುಡ್, ವೀರ ಸಂಗೊಳ್ಳಿ ರಾಯಣ್ಣ, ವೀರ ಭಗತ್ ಸಿಂಗ್, ಆರೋಗ್ಯಕರ ಊಟ, ಶಾರ್ಕ್ ಫುಡ್, ಸ್ವೀಟ್ ಪಕ್ವಾನ, ಮೌಲಾನಾ ಆಜಾದ್ ಫಾಸ್ಟ್ ಫುಡ್ ನಾಮಫಲಕ ಅಂಟಿಸಿ ಗ್ರಾಹಕರಿಗೆ ಆಕರ್ಷಣೆ ಆಗುವಂತೆ ಮತ್ತು ಸ್ವಚ್ಛತಾ ಆರೋಗ್ಯಕರ ವಾತಾವರಣವನ್ನು ನಿರ್ಮಿಸಿ ವ್ಯಾಪಾರ ಮಾಡುವುದಕ್ಕೆ ಮೌಲಾನಾ ಆಜಾದ್ ಶಾಲೆಯ ಮಕ್ಕಳು ಉತ್ಸಾಹದಿಂದ ಭಾಗವಹಿಸಿದರು. ಅತಿ ಹೆಚ್ಚು ವ್ಯಾಪಾರ ಮಾಡಿದ ಮಕ್ಕಳ ತಂಡಕ್ಕೆ ಬಹುಮಾನ ಕೊಡಮಾಡುವ ಮೂಲಕ ಮಕ್ಕಳನ್ನು ಪ್ರೋತ್ಸಾಹಿಸಿ ವ್ಯವಹಾರ ಜ್ಞಾನ ಕಲಿಸುವ ಉದ್ದೇಶದಿಂದ ಮತ್ತು ದುಡ್ಡು ಚಲಾವಣೆ ಮಾಡುವುದು ಹೇಗೆ, ಟೋಕನ್ ಮೂಲಕ ವ್ಯಾಪಾರ ಮಾಡೋದು ಹೇಗೆ, ಫೋನ್ಪೇ, ಗೂಗಲ್ ಪೇದಿಂದ ತಮ್ಮ ಖಾತೆಗೆ ಜಮಾ ಹೇಗೆ ಆಗುತ್ತೆ ಎಂದು ಮಕ್ಕಳಿಗೆ ತಿಳಿಸುವ ಉದ್ದೇಶದಿಂದ ಈ ವಿಶೇಷ ಅಡುಗೆ ಮಳಿಗೆಗಳ ಪ್ರದರ್ಶನ ಮಾಡುವುದರೊಂದಿಗೆ ವಿಶೇಷ ಕಾರ್ಯಕ್ರಮ ಮೌಲಾನಾ ಅಬುಲ್ ಕಲಾಂ ಆಜಾದ್ ಮುಖ್ಯ ಶಿಕ್ಷಕರಾದ SA Nadaf ಇವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಯಿತು. ಈ ಕಾರ್ಯಕ್ರಮ ಉದ್ದೇಶಿಸಿ ನೌಜವಾನ್ ಸಿರತ್ ಕಮಿಟಿಯ ಕಾರ್ಯದರ್ಶಿ ಉಮರ್ ಫಾರೂಕ್ ಪೆಂಡಾರಿ ಮಾತನಾಡಿ, ಮೌಲಾನಾ ಆಜಾದ್ ಶಾಲೆಯ ಪ್ರಚಾರ, ಶಿಕ್ಷಕ ಶಿಕ್ಷಕಿಯರು ಮಕ್ಕಳ ಜ್ಞಾನ ವೃದ್ಧಿಸಲು ಒಂದಲ್ಲ ಒಂದು ಕಾರ್ಯಕ್ರಮ ಮಾಡುತ್ತಾ ಬಂದಿರುವುದು ಶ್ಲಾಘನೀಯ. ಈ ಒಂದು ಅನೇಕ ಚಟುವಟಿಕೆ ಜೊತೆ ಮಕ್ಕಳ ಶಿಕ್ಷಣ ಅವಶ್ಯಕತೆ ಇದೆ. ಮಕ್ಕಳು ದೇಶದ ಉನ್ನತ ಸ್ಥಾನ, IAS, IPS, ಹೆಸರಾಂತ ಪತ್ರಕರ್ತರು ಮತ್ತು ಅನೇಕ ದೊಡ್ಡ ಹುದ್ದೆಗಳಲ್ಲಿ ಕೆಲಸ ನಿರ್ವಹಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಗುಣಮಟ್ಟದ ಶಿಕ್ಷಣ ಅವಶ್ಯಕತೆ ಇದೆ. ಶಾಲೆಯ ಶಿಕ್ಷಕರು ಶಿಕ್ಷಕಿಯರು ಶ್ರಮಿಸಬೇಕು ಎಂದು ಅಭಿಪ್ರಾಯಪಟ್ಟರು.
जब तक हमें अपने आप को और अपने बच्चों को पढ़ाने का आदी नहीं बनाते तब तक हम दुनिया के अंदर कामयाबी हासिल नहीं कर सकते। और उसी तरह जो है पढ़ाई के अंदर भी आगे करें। असल हमारे बच्चों की पढ़ाई की निगरानी करें कि हमारे बच्चे बड़े बड़े ओहदे के अंदर जो है दुनिया के अंदर जो है दुनिया देखे कि एक मुसलमान का बच्चा जो है IAS officer है, डॉक्टर है, इंजीनियर है, जर्नलिज्म है।
ಈ ಕಾರ್ಯಕ್ರಮಗಳಿಗೆ ಅತಿಯಾಗಿ ಬಂದಂತಹ UBS ಮುಖ್ಯ ಗುರುಗಳು ಸೈಯದ್ ಮಕಂದಾರ್ ಮಾತನಾಡಿ, ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ ಯಾವ ಕ್ಷೇತ್ರದಲ್ಲಿ ಇಚ್ಛಾಶಕ್ತಿ ಇದೆಯೋ ಅದಕ್ಕೆ ಗುರುಗಳು ಪಾಲಕರು ಪ್ರೋತ್ಸಾಹಿಸಿದರೆ ಮಕ್ಕಳು ಸಾಧನೆ ಮಾಡಲಿಕ್ಕೆ ಅನುಕೂಲ ಆಗುತ್ತದೆ ಎಂದು ತಮ್ಮ ಅನುಭವ ಹಂಚಿಕೊಂಡರು. ಉರ್ದು ಹೆಣ್ಣು ಮಕ್ಕಳ ಶಾಲೆಯ ಮುಖ್ಯೋಪಾಧ್ಯಾಯ ME Khaji ಮಾತನಾಡಿ, ಮೌಲಾನಾ ಅಬುಲ್ ಕಲಾಂ ಆಜಾದ್ ಆಂಗ್ಲ ಶಾಲೆಯಲ್ಲಿ ಕೇವಲ ಮುಸ್ಲಿಂ ಅಲ್ಲದೆ ಹಿಂದೂ ಬಾಂಧವರ ಮಕ್ಕಳು ಕೂಡ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಈ ಮಕ್ಕಳು ಕೂಡ ಗುಣಮಟ್ಟದ ಶಿಕ್ಷಣ ಹೊಂದಿದ್ದಾರೆ. ಇದು ನಿಜಕ್ಕೂ ಸ್ವಾಗತಾರ್ಹ ಮತ್ತು ಮುಸ್ಲಿಂ ಸಮುದಾಯದ ಮಕ್ಕಳು ಹಿಂದೂ ಮಕ್ಕಳ ಜೊತೆ ಸೌಹಾರ್ದತೆಯಿಂದ ಹೊಂದಿಕೊಂಡಿದ್ದಾರೆ. ಇದು ಒಳ್ಳೆ ಸಮಾಜ ಕಟ್ಟುವ ವಾತಾವರಣವಾಗಿದೆ. ಇಂದಿನ ದಿನಮಾನಗಳಲ್ಲಿ ಮುಸ್ಲಿಮರು ಹಿಂದೂ ಸಮುದಾಯ ಜೊತೆ ಬೆರೆಯುವುದು ವಿರಳ ಆಗಿದ್ದು, ನಾವು ಎಲ್ಲರೂ ಮಾನವರು, ಸಮಾಜ ಜೀವಿಗಳು ಎಂದು ಪರಸ್ಪರ ಮನವರಿಕೆ ಮಾಡಿಕೊಂಡು ದೇಶ ಅಭಿವೃದ್ಧಿ ಪಥದಲ್ಲಿ ಸಾಗಿಸಲಿಕ್ಕೆ ಪಣ ತೊಡಬೇಕಾಗಿದೆ ಎಂದು ತಮ್ಮ ಮನದಾಳದ ಮಾತು ತೋಡಿಕೊಂಡರು. ಶಿಕ್ಷಣ ಪ್ರೇಮಿ ಶಾಲೆಯ ದೇಣಿಗೆ ಕೊಡುವ ಕೊಡುಗೆ ದಾನಿ ಚಿದಾನಂದ್ ಅಂಕದ್ ಗುಣಮಟ್ಟದ ಶಿಕ್ಷಣಕ್ಕೆ ಮಹತ್ವ ಕೊಡಿ ಎಂದು ಸಲಹೆ ನೀಡಿದರು.
तो रखिए, इसका मकसद क्या है बोले तो बच्चों में घर में जो माएँ जो पकाती हैं, घर का जो काम है वो बच्चों में बचपन से जाना उनको ये एक नियत है। माओ की जिम्मेदारी ये बच्चों के ऊपर बहुत बड़ी है, बाप से भी ज्यादा। आज गांव के हालात देख रहे हैं तुम्हें, हर एक दिन हाथ से एक मोहल्ले मोरे। इसके पहले जिम्मेदार माँ बाप।
ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ ಬಿಬಿ ಸುಳ್ಳಿಕೇರಿ ಮಾತನಾಡಿ, ಇಂದಿನ ಶಾಸಕರು ಶ್ರೀ ಭೀಮಸೇನ್ ಚಿಮ್ಮನಕಟ್ಟಿ ಅವರು ಮೌಲಾನಾ ಆಜಾದ್ ಆಂಗ್ಲ ಮಾಧ್ಯಮ ಶಾಲೆ ಕೆರೂರು ಪಟ್ಟಣಕ್ಕೆ ಅಧಿಕೃತ ಅನುಮೋದನೆ ತಂದು ಅಲ್ಪಸಂಖ್ಯಾತರ ಮಕ್ಕಳಿಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಗುಣಮಟ್ಟದ ಶಿಕ್ಷಣ ಕೊಡಿಸುವಲ್ಲಿ ಶ್ರಮಿಸಿದ್ದಾರೆ ಮತ್ತು ಇವರ ತಂದೆಯವರಾದ ಮಾಜಿ ನಗರಾಭಿವೃದ್ಧಿ ಬಿಬಿ ಚಿಮ್ಮನಕಟ್ಟಿ ಅವರ ಅಧಿಕಾರಾವಧಿಯಲ್ಲಿ ಉರ್ದು ಪ್ರೌಢಶಾಲೆ ಕೆರೂರು ಪಟ್ಟಣಕ್ಕೆ ತಂದುಕೊಟ್ಟಿದ್ದು ಸಮುದಾಯದ ಮೇಲೆ ಇವರ ಋಣ ಇದೆ. ಮುಂಬರುವ ದಿನಗಳಲ್ಲಿ ಈಗಿನ ಶಾಸಕರು ಮೌಲಾನಾ ಆಜಾದ್ ಆಂಗ್ಲ ಮಾಧ್ಯಮ ಶಾಲೆಗೆ ಹೊಸ ಕಟ್ಟಡಕ್ಕೆ ಶೀಘ್ರದಲ್ಲಿ ಶಿಲಾನ್ಯಾಸ ನೆರವೇರಿಸಲಿದ್ದಾರೆ ಎಂದು ಆಶ್ವಾಸನೆ ಕೊಟ್ಟರು.
ಮಾಡಿ ಕೆರೂರಿಗೆ ತಂದ್ರು ಇದನ್ನ. ಆ ಹೈಸ್ಕೂಲ್ ಕೂಡ ಅವ್ರ ತಂದೆಯವರು ಮಾಡಿದ್ರು. ಇದನ್ನ ಈಗಿನ ಭೀಮಸೇನ್ ಬಿ ಚಿಮ್ಮನಕಟ್ಟಿ MLA ಅವರು ಇದನ್ನ ಸ್ಯಾಂಕ್ಷನ್ ಮಾಡ್ಕೊಂಡ್ ಬಂದ್ರು. ಇದು ಬೇರೆ ಕಡೆ ಐತಿ, ಇದನ್ನ ನಾವು ಹಾಕ್ರಿ ಸಾಹೇಬ್ರ ಕೆರೂರಿಗೆ, ನಮಗೊಂದು ಬೇಕಿದ ಅಂತ ಅವಾಗ ತಗೊಂಡ್ ಇದನ್ನ ಕೊಟ್ರಿ. ಇವತ್ತು ನಾವು ಅವರನ್ನ ನೆನೆಸ್ಬೇಕಾಗ್ತದೆ, ಮಾಡಿದವರಿಗೆ ಮಾಡ್ಯಾರ ನಮಗಾಗ್ತೈತಿ. ಹಂಗ ನಾವ್ ಏನಾರ ಅವರು ನಮ್ ದೊಡ್ಡ ಸ್ಥಳ ತೋರ್ಸಕ್ ಅವಶ್ಯಕತೆ ಇಲ್ಲ ನಮಗೆ. ನಾವು ಹೋಗಿ ಹೇಳ್ತೀವಿ, ಅವ್ರ ಕೆಲಸ ಮಾಡ್ತಾರೆ.
ಈ ಸಂದರ್ಭದಲ್ಲಿ ಜಾಕೀರ್ ಅತಾರ್, ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಮೊಹಮ್ಮದ್ ಮುಲ್ಲಾ, ರಂಜಾನ್ ಜಾತ್ಕೇರ್, ಅಸರುದ್ದೀನ್ ಬೇಪಾರಿ, ರಫೀಕ್ ಮಳಗಲಿ, ಸಲೀಂ ಹುಂಡೆ ಭಾಗವಹಿಸಿದರು. ಈ ಕಾರ್ಯಕ್ರಮದಲ್ಲಿ ನಿರ್ಣಾಯಕರಾಗಿ ಮೌಲಾನಾ ದಸ್ತಗೀರ್ ಬಾಗ್ವಾನ್ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಮೌಲಾನಾ ಆಜಾದ್ ಶಾಲೆಯ ಪ್ರಭಾರಿ ಮುಖ್ಯೋಪಾಧ್ಯಾಯರು ಅಫ್ತಾಬ್ ಹುಲಿಕೇರಿ ಸಹ ಶಿಕ್ಷಕ ಶಿಕ್ಷಕಿಯರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮ ಆಸಿಮುಲ್ಲಾ ನಿರೂಪಿಸಿದರು. ಕಾರ್ಯಕ್ರಮ ಉದ್ಘಾಟನೆ, ಕುರಾನ್ ಪಠಣ್ ಮತ್ತು ಶ್ಲೋಕ ಆರಂಭಗೊಂಡಿದ್ದು ವಿಶೇಷವಾಗಿತ್ತು. ಅಬುಕ್ಕರೆಡಳ್ಳಿ, BHEEMVAD NEWS, ಕೆರೂರು.